ಕರ್ತವ್ಯ ನಮ್ದು. ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನನ ಇಡೀ ವಿಶ್ವವೇ ಮೆಚ್ಚಿದೆ. ಅಂತಹ ಮಹಾನ್ ವ್ಯಕ್ತಿ ಬಗ್ಗೆ ಇವತ್ತು ಅವ್ರನ್ನ ನೆನೆಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಇನ್ನೇನು ಹಗಲು ದರೋಡೆ ಮಾಡಿರ್ತಕ್ಕಂಥ ಬಿಜೆಪಿ ಅವ್ರನ್ನ ನೆನೆಸ್ಬೇಕಾ ನಾವು? ಸಂವಿಧಾನಕ್ಕೆ ಯಾರು ಮೂಲಭೂತ ಹಕ್ಕನ್ನು ಕೊಟ್ಟಿದ್ದಾರೋ ಅವರೇ ನಮ್ಗೆ ಪಿತಾಮಹರು, ಅವ್ರನ್ನ ನಾವು ಸ್ಮರಣೆ ಮಾಡ್ತೀವಿ. ಇವತ್ತು ರಾಹುಲ್ ಗಾಂಧಿ ಇರ್ಬೋದು, ಪ್ರಿಯಾಂಕಾ ಗಾಂಧಿ, ಕಾಂಗ್ರೆಸ್ನ ಎಲ್ಲಾ ಸಂಸದರು ಇವತ್ತು ಸಂವಿಧಾನದ ಬುಕ್ ಅನ್ನ ಹಿಡಿದು ಇವತ್ತು ಪ್ರಮಾಣ ವಚನ ಸ್ವೀಕರಿಸ ಮಾಡಿದ್ದಾರೆ. ಬಿಜೆಪಿ ಯಾರಾದ್ರೂ ಆ ರೀತಿ ಮಾಡಿದಾರಾ? ಇವತ್ತು ನರೇಂದ್ರ ಮೋದಿ ಅವರು ಟೀ ಮಾರ್ತಾ ಇದ್ದೆ ಅಂತಾರೆ. ಟೀ ಮಾರೋ ವ್ಯಕ್ತಿ ಇವತ್ತು ದೇಶದ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಆ ಸಂವಿಧಾನದ ಮೂಲ ಪುರುಷ ಯಾರು ಅನ್ನೋದು ಗೊತ್ತಿಲ್ವಾ? ಆದ್ರಿಂದ ನಿಜವಾದ ಗ- ವಿರೋಧಿಗಳು ಯಾರು ಅಂದ್ರೆ ಸಂವಿಧಾನಕ್ಕೆ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅದು ಬಿಜೆಪಿ ಅಂತ ಬಹಿರಂಗ ಆಗಿದೆ. ಒಬ್ಬ ಗೃಹ ಸಚಿವರ ಹಿನ್ನೆಲೆ ಏನಂತ ಗೊತ್ತಿದೆ. ಅವರು ಗುಜರಾತ್ ನಲ್ಲಿ ಯಾವ್ಯಾವ ಹಗರಣ ಪ್ರಕರಣಗಳಲ್ಲಿ ಜೈಲ್ಗೆ ಹೋಗ್ಬಿಟ್ಟು ಬಂದಿರೋಂತ ಅಂತ ವ್ಯಕ್ತಿ ಇವತ್ತು ಅಂಬೇಡ್ಕರ್ ಸಾಹೇಬರ ಬಗ್ಗೆ ಮಾತಾಡಿರೋದು ಅತ್ಯಂತ ದುರದೃಷ್ಟಕರ ಸಂಗತಿ. ಅವರು ನಿಜವಾಗ್ಲೂ ಅಂಬೇಡ್ಕರ್ ವಿರೋಧಿಗಳು, ಅದ್ರಲ್ಲಿ ಯಾವುದೇ ರೀತಿಯ ಮಾತಿಲ್ಲ. ಅವರ ಇಬ್ಬಗೆ ನೀತಿನ ಕೂಡಲೇ ವಾಪಸ್ ತಗೊಬೇಕು, ಸಚಿವ ಸಂಪುಟದಿಂದ ಅವ್ರನ್ನ ವಜಾ ಮಾಡ್ಬೇಕಂತ ನಾವು ಮತ್ತೊಮ್ಮೆ ಮೋದಿ ಅವ್ರನ್ನ ಆಗ್ರಹ ಪಡಿಸ್ತೀವಿ. ಪಕ್ಷದ ಹೀನಾಯ ಸಂಸ್ಕೃತಿ ಈಗಾಗಲೇ ಅನೇಕ ಬಾರಿ ವಿಧಾನಸಭೆ ಅಧಿವೇಶನದಲ್ಲಿ ನಡೆದಿದೆ. ಇವತ್ತು ಬೆಳಗಾವಿ ಅಧಿವೇಶನದಲ್ಲೂ ಸಹ ನರೇಂದ್ರ ಮೋದಿರವರ ಬೆಂಬಲಿಗರಾಗಿರ್ತಕ್ಕಂತಹ ಸಿ ಟಿ ರವಿ, ಚೀಟಿಂಗ್ ರವಿ ಇವತ್ತು ಸಚಿವರ ಬಗ್ಗೆ ಬಳಸಿರ್ತಕ್ಕಂಥ ಪದನ ಇವತ್ತು ಮಾಧ್ಯಮದಲ್ಲೂ ಹೇಳಕ್ ಸಾಧ್ಯ ಇಲ್ಲ. ಇಂತಹ ಕೆಟ್ಟ ಪದಗಳನ್ನ ಬಳಸಿರ್ತಕ್ಕಂಥ ಸಿ ಟಿ ರವಿನ ಕೂಡಲೇ ಸದನದಿಂದ ಅಮಾನತು ಮಾಡಬೇಕು. ಅವನು ಬಳಸಿರ್ತಕ್ಕಂಥ ಪದ ಇವತ್ತು ನರೇಂದ್ರ ಮೋದಿ ಅವರಿಗೆ ಒಪ್ಪಿದ್ರೆ ನರೇಂದ್ರ ಮೋದಿ ಅವರು ಸ್ವಾಗತ ಮಾಡ್ಲಿ, ಇಲ್ಲದ ಹೋದ್ರೆ ಅವನ ಪಕ್ಷದ ವಜಾ ಮಾಡ್ಬೇಕಂತ ನಾವು ಆಗ್ರಹ ಪಡಿಸ್ತಾ ಇದೀವಿ. ಸಿ ಟಿ ರವಿ ಹಿನ್ನೆಲೆ ಏನು, ಸಿ ಟಿ ಬಂದಿರತಕ್ಕಂಥ ದಾರಿ ಏನು ಅಂತ ಇವತ್ತೆಲ್ಲ ಗೊತ್ತಿದೆ. ಅವರ ಸಂಸ್ಕೃತಿಯನ್ನ ಇವತ್ತು ಅವರ ನಾಲಿಗೆ ಮೂಲಕ ಇವತ್ತು ತೋರಿಸ್ತಾ ಇದ್ದಾರೆ. ಸಿ ಟಿ ರವಿರವರೇ, ನೀವು ಮಹಿಳೆಯರ ಬಗ್ಗೆ ಎಷ್ಟು ಗೌರವ ಇದೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಈಗ ಚಿಕ್ಕಮಗಳೂರಿನ ಜನ ಈಗಾಗಲೇ ನಿಮ್ಗೆ ಸೋಲಿಸಿ ಬುದ್ಧಿ ಕಲಿಸಿದ್ದಾರೆ. ಆದ್ರೂ ದುರಹಂಕಾರಿ ಸಿ ಟಿ ರವಿ ಇವತ್ತು ಸದನದ ಸದನದ ಒಳಗಡೆ ಇವತ್ತು ಬಳಸಿರ್ತಕ್ಕಂಥ ಪಟ ಪದ ಅತ್ಯಂತ ಕೆಟ್ಟ ಪದ. ಆ ಪದಕ್ಕೆ ಇವತ್ತು ತಕ್ಕ ಉತ್ತರವನ್ನ ಇವತ್ತು ನಮ್ಮ ಕಾಂಗ್ರೆಸ್ ಸದಸ್ಯರು ಕೊಡ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಕೆಪಿಸಿ ಅಧ್ಯಕ್ಷರು ಇವತ್ತು ಖಂಡನೆ ಮಾಡಿದ್ದಾರೆ. ಆತ ಬಳಸಿರ್ತಕ್ಕಂಥ ಪದನ ಕ್ಷಮೆ ಕೋರಿ ಆತಾನೇ ಸ್ವಯಂ ಪ್ರೇರಿತವಾಗಿ ಪೊಲೀಸ್ ಅಧಿಕಾರಿಗಳ ಮುಂದೆ ಶರಣಾಗ್ಬೇಕಂತ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ. ಆತ ಶರಣಾಗತಿ ಆಗ್ಲಂದ್ರೆ ಕೂಡಲೇ ಪೊಲೀಸ್ ಇಲಾಖೆಯನ್ನ ಬಂಧಿಸಬೇಕಂತ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.